ನಮಸ್ಕಾರ, ಕಾವೇರಿ ಎಲೆಕ್ಟ್ರಾನಿಕ್ಸ್ ದಿನೇಶ್ ಮಾತಾಡ್ತಾ ಇದ್ದೀನಿ. ನಿಮ್ಮ ಕಾವೇರಿ ಎಲೆಕ್ಟ್ರಾನಿಕ್ಸ್ ಇಪ್ಪತ್ತನೇ ಮಾನ್ಸೂನ್ ಮಹಾ ಮೆಗಾ ಮೇಳವನ್ನು ಆಯೋಜಿಸಲ ಆಯೋಜನೆ ಮಾಡಲಾಗಿದೆ. ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಎಲೆಕ್ಟ್ರಾನಿಕ್ಸ್ ಪದಾರ್ಥಗಳು, ಫರ್ನಿಚರ್ಗಳು, ಮೊಬೈಲು, ಯು ಪಿ ಎಸ್, ಸೋಲಾರ್ಸ್, ಈ ಥರ ಇನ್ನಿ ಗೃಹ ಬಳಕೆ ವಸ್ತುಗಳು ಐವತ್ತು ಪರ್ಸೆಂಟ್ ಅಪ್ ಟು ಐವತ್ತು ಪರ್ಸೆಂಟು ಡಿಸ್ಕೌಂಟ್ನಲ್ಲಿ ನಾವು ಇವತ್ತು ಗುರುಬುದ್ಧಿ ಕಲ್ಯಾಣ ಮಂಟಪದಲ್ಲಿ ಆ, ಮಾನ್ಸೂನ್ ಮಹಾ ಮೇಳವನ್ನು ಆಯೋಜಿಸ್ ಆಯೋಜನೆ ಮಾಡಿದ್ವಿ. ಸಾರ್ವಜನಿಕರು, ಗ್ರಾಹಕರು ಎಲ್ಲ ಒಂದು ಒಮ್ಮೆ ಇಲ್ಲಿ ಭೇಟಿ ಕೊಡಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತೀನಿ.
ಗೃಹಿಣಿಯರ ಅಚ್ಚುಮೆಚ್ಚಿನ ಎಲೆಕ್ಟ್ರಾನಿಕ್ಸ್ ಮಳಿಗೆ ಕಾವೇರಿ ಎಲೆಕ್ಟ್ರಾನಿಕ್ಸ್ ವತಿಯಿಂದ ಮಾನ್ಸೂನ್ ಮಹಾ ಮೆಗಾ ಮೇಳ ಹುಣಸೂರಿನ ಗುರುಬೋಧಿ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಎಲೆಕ್ಟ್ರಾನಿಕ್ಸ್ ವಸ್ತುಗಳು, ಪೀಠೋಪಕರಣಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯ. ಮೊಬೈಲ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು furnitures up to fifty percent offer, ಶೇಕಡ ಐವತ್ತರಷ್ಟು ರಿಯಾಯಿತಿ, ಝೀರೋ ಪರ್ಸೆಂಟ್ ಬಡ್ಡಿ ದರ, zero percent down payment, zero percent document charges. ಇಂದೇ ಭೇಟಿ ಕೊಡಿ. ಮಾನ್ಸೂನ್ ಮಹಾ ಮೆಗಾ ಮೇಳ, ಗುರುಬೋಧಿ ಸ್ವಾಮಿ ಕಲ್ಯಾಣ ಮಂಟಪ, ಹುಣಸೂರು. ನಿಮ್ಮ ಮನೆಯ ಅಂದವನ್ನು ಮತ್ತಷ್ಟು ಹೆಚ್ಚಿಸುವ ಪೀಠೋಪಕರಣಗಳ ಮೇಲೆ ಶೇಕಡ ಐವತ್ತರಷ್ಟು ರಿಯಾಯಿತಿ. ಪ್ರತಿಷ್ಠಿತ ಕಂಪನಿಗಳ ಮೊಬೈಲ್ ಫೋನ್ಗಳು ಕೂಡ ದೊರೆಯುತ್ತದೆ. ಹತ್ತು ಸಾವಿರ ರೂಪಾಯಿ ಮೇಲ್ಪಟ್ಟ ಖರೀದಿದಾರರಿಗೆ ಆಕರ್ಷಕ ಗಿಫ್ಟ್ ನೀಡಲಾಗುತ್ತದೆ. Mobile exchange offer.
Open box sale ನಡೀತಾನೆ ಇರುತ್ತೆ. Cash back, E M I, zero percent finance is also available. T V, fridge, washing machine ಮತ್ತು ಕಿಚನ್ ಅಪ್ಲಯನ್ಸಸ್ಗೆ sixty to eighty percent discount ಕೊಡ್ತಾ ಇದ್ದಾರೆ. ಮೊಬೈಲ್ ಫೋನ್ಸ್ಗೆ twenty five percent discount, fifty percent discount on geyser, forty six percent discount on laptop.
ನಿಮ್ಮ ಹಳೆಯ ಯಾವುದೇ ಮೊಬೈಲ್ ಫೋನ್ ಅನ್ನ ಹೊಸತರೊಂದಿಗೆ ಎಕ್ಸ್ಚೇಂಜ್ ಮಾಡಿಕೊಳ್ಳುವ ಸದಾವಕಾಶ. ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್, ಹೋಮ್ ಅಪ್ಲಯನ್ಸಸ್ಗಳ ಮೇಲೆ ಎಕ್ಸ್ಚೇಂಜ್ ಆಫರ್ ನೀಡಲಾಗುವುದು. ಮಾನ್ಸೂನ್ ಮಹಾ ಮೆಗಾ ಮೇಳ, ಗುರುಬೋಧಿ ಸ್ವಾಮಿ ಕಲ್ಯಾಣ ಮಂಟಪ, ಹುಣಸೂರು. ಕಾವೇರಿ ಎಲೆಕ್ಟ್ರಾನಿಕ್ಸ್ನ ಹುಣಸೂರು, ಬೆಟ್ಟದಪುರ, ಸಾಲಿಗ್ರಾಮ, ಪಿರಿಯಾಪಟ್ಟಣ ಮತ್ತು ಹನಗೋಡು ಶಾಖೆಗಳಿಗೆ ಭೇಟಿ ನೀಡಿ ನಿಮ್ಮ ನೆಚ್ಚಿನ ಗೃಹೋಪಯೋಗಿ ವಸ್ತುಗಳನ್ನು ಇಂದೇ ನಿಮ್ಮದಾಗಿಸಿಕೊಳ್ಳಿ.